ನಮಸ್ಕಾರ ವೀಕ್ಷಕರೇ, TV7 ನ್ಯೂಸ್ಗೆ ಸ್ವಾಗತ. ನಾನು ಭೀಮಾಶಂಕರ್ ಜಳಕಿ. Karnataka ರಾಜ್ಯ ಸರ್ಕಾರಿ ಅರೆ ಸರ್ಕಾರಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ನೌಕರರ ಸಂಘದ ವತಿಯಿಂದ ಡಾಕ್ಟರ್ BR Ambedkar ಅವರ 134ನೇ ಜನ್ಮ ದಿನೋತ್ಸವದ ಅಂಗವಾಗಿ 9 ದಿನಗಳ ಕಾಲ ಪ್ರತಿದಿನ ಸಾಯಂಕಾಲ 5 ಗಂಟೆಗೆ ಒಂದೊಂದು ವಿಷಯದ ಮೇಲೆ ಸರಣಿ ಉಪನ್ಯಾಸ ಮಾಲೆಯನ್ನು ನಗರದ ಅನ್ನಪೂರ್ಣ ಕ್ರಾಸ್ ಹತ್ತಿರ ಇರುವ ಕಲಾ ಮಂಡಳಿಯಲ್ಲಿ ನಡೆಯುತ್ತಿದೆ. ಏಪ್ರಿಲ್ 10ರಂದು ನಡೆದ ಉಪನ್ಯಾಸದ ವಿಷಯ ವಿಶ್ವ ಕಂಡ ಶ್ರೇಷ್ಠ ಅರ್ಥಶಾಸ್ತ್ರಜ್ಞ ಡಾಕ್ಟರ್ BR Ambedkar ಎಂಬ ವಿಷಯದ ಮೇಲೆ ಉಪನ್ಯಾಸ ನೀಡಲಾಗಿದೆ ಎಂದು ಸಂಘ ತಿಳಿಸಿದೆ.
ಜೈ ಭೀಮ್ ಸಾವಳಿ ಸರ್ ಅವರಿಗೆ ತುಂಬ ಹೃದಯದ ಭೀಮ ವಂದನೆಗಳು. ಈಗ ಆಯುಷ್ಮಾನ್ ಶರಣು ECO sir ಅವರು ಕೂಡ ವೇದಿಕೆ ಮೇಲೆ ಆಗಮಿಸಬೇಕಾಗಿ ಮಾನ್ಯರಲ್ಲಿ ವಿನಂತಿ ಮಾಡಿಕೊಳ್ತೇವೆ. ಶರಣು ಸರ್ ಅವರು
ಒಂದು ವಿಶೇಷವಾಗಿರುವಂತಹ ಎಲ್ಲರಲ್ಲಿ ಮನವಿ ಇದೆ. ಜ್ಯೋತಿ ಬೆಳಗಿಸುವುದರ ಮುಖಾಂತರ ಮತ್ತು ಗಿಡಕ್ಕೆ ನೀರೆರೆಯುವುದರ ಮುಖಾಂತರ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿ.
ಸಂಘದ ಪದಾಧಿಕಾರಿಗಳು ಹೌದು, ಇವರ ಒಂದು ಅಮೃತ ಹಸ್ತದಿಂದ ಕಾರ್ಯಕ್ರಮ ಉದ್ಘಾಟಿಸ್ತಾ ಇದ್ದಾರೆ. ಬೋಧಿಸತ್ವ ಪರಮಪೂಜ್ಯ ಮುಖ್ಯ ಅತಿಥಿಗಳಾಗಿರುವಂತಹ ಶ್ರೀ ಅವರು, ನಮ್ಮ ರಾಜ್ಯಾಧ್ಯಕ್ಷರಾಗಿರುವಂತಹ ಆಯುಷ್ಮಾನ್ ಮಹೇಶ್ ಹುಬ್ಳಿ ಸರ್ ಅವರು, ಮತ್ತೆ ನಮ್ಮ ವಿಠಲ್.
ಹೆಸರು ಮೇಘ ಆರ್ ಹಾದಿಮನಿ. ನಾನು ಒಂದು ಸಂವಿಧಾನ ಪೀಠಿಕೆಯನ್ನು ಹೇಳುತ್ತೇನೆ. ಭಾರತದ ಜನತೆಯಾದ ನಾವು ಭಾರತವನ್ನು ಸಾರ್ವಭೌಮ, ಸಮಾಜವಾದಿ, ಜಾತ್ಯತೀತ, ಗಣತಂತ್ರಾತ್ಮಕ ಗಣರಾಜ್ಯವನ್ನಾಗಿ ರೂಪಿಸುವುದಕ್ಕಾಗಿ ಭಾರತದ ಎಲ್ಲ ಪ್ರಜೆಗಳಿಗೆ.
ಧನ್ಯವಾದ. ಚಪ್ಪಾಳೆ ಬರಲಿ ಪ್ಲೀಸ್.
ಜೈ ಭೀಮಾ. ಮಹಾಮಾನವತಾವಾದಿ ವಿಶ್ವ ಮಾನವ.
He is also known as Dr. Baba Saheb Ambedkar.
Bharat ಸಂವಿಧಾನದ ಪೂರ್ವ ಪೀಠಿಕೆ ಪ್ರಿಯಂಬಲನ್ನು ಓದಿರ್ತಕ್ಕಂಥ ಕುಮಾರಿ ಮೇಘನಾ ಇವರಿಗೆ ನಮ್ಮ ಕಾರ್ಯಕ್ರಮದ ಸರ್ ವಿಚಾರವಾದಿಗಳು ಸುರೇಶ್ ಬಡಿಗೇರ್ ಸರ್ ಅವರು ಎಲ್ಲರೂ ಸೇರ್ಬಿಟ್ಟು.
ಇವತ್ತು ತುಂಬ ಸಂತೋಷದ ವಿಷಯ ಅಂದ್ರೆ ಇವತ್ತಿಂದ ಕಾರ್ಯಕ್ರಮದ ಮತ್ತು ಸಬ್ಜೆಕ್ಟ್ ವಿಷಯ ಹೆಂಗಿತ್ತಂದ್ರೆ ಭಾಳ ಮಾರ್ಮಿಕವಾಗಿತ್ತು. ಆ ಮಾರ್ಮಿಕ ವಿಷಯದ ಅಧ್ಯಕ್ಷತೆ ಮತ್ತು ಉದ್ಘಾಟಕರು ಕೂಡ ಮಾರ್ಮಿಕವಾಗಿರ್ಯಾರ. ಅದು ಹ್ಯಾಂಗೆ ಹೇಳಬೇಕಾದ್ರೆ ಪ್ರತಿಯೊಬ್ಬರಿಗೆ ಅವಕಾಶ ಕೊಟ್ಟಾಗ ಬಳಸ್ಕೋಬೇಕಂತ ಹೇಳ್ತಾರೆ ಬಾಬಾ ಸಾಹೇಬ್ ಅಂಬೇಡ್ಕರ್. ಅದೇ ಥರನಾಗಿ ಇವತ್ತು ಎಲ್ಲರೂ ಒಕ್ಕರ್ಲಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. ಈ ಸಂಘದ ಪರವಾಗಿ ಎಲ್ಲರಿಗೆ ಸರ್ಕಾರಿ, ಅರೆ ಸರ್ಕಾರಿ 84 ಇಲಾಖೆಯ ಎಲ್ಲ ಸಂಘದ ಪದಾಧಿಕಾರಿಗಳಿಗೂ ಮತ್ತು ಎಲ್ಲ ಮಕ್ಕಳಿಗೂ, ಹಿರಿಯರಿಗೂ, ಅಕ್ಕತಂಗಿಯರಿಗೂ, ಅಣ್ಣತಮ್ಮಂದಿರಿಗೂ ಸಂಪೂರ್ಣವಾಗಿ ಏನಪ್ಪ ಅಂದ್ರೆ ಭೀಮವಂದನೆಗಳ ಸಲ್ಲಿಸುತ್ತಾ.
ನಾವು ಪ್ರಸ್ತಾಪ ಇಟ್ಟಾಗ ನಮ್ಮ ಸಂಘದ ಅಧ್ಯಕ್ಷರು, ಪದಾಧಿಕಾರಿಗಳು, ಗೌರವ ಅಧ್ಯಕ್ಷರು ಎಲ್ಲರೂ ಭಾಳ ಸ್ವಮನಸ್ಸಿನಿಂದ ಭಾಳ ಪ್ರೋತ್ಸಾಹದಿಂದ ಅದನ್ನು ಒಪ್ಕೊಂಡ್ರು. ನಾನು ಕೊಟ್ಟಿರುವಂಥ ಸಲಹೆಗಳನ್ನು. 9 ದಿನ ಕಾರ್ಯಕ್ರಮ ಮಾಡೋದು ಹೇಗೆ ನವರಾತ್ರ ಅಂತೇಳಿ ಮಾಡಿ 10ನೇ ದಿನಕ್ಕೆ ದಸರಾ ಅಂತೇಳಿ ಮಾಡ್ತಾರೆ. ಹಾಗೆ ನಮ್ಮ ಇನ್ನೊಬ್ಬ ಹಸಿರು ಕ್ರಾಂತಿ ಹರಿಕಾರ ಡಾಕ್ಟರ್ ಬಾಬು ಜಗಜೀವನ್ ರಾಮ್ಜಿ ಅವರು, ಬಾಬಾ ಸಾಹೇಬರು ಮತ್ತು ಜಗಜೀವನ್ ರಾಮ್ಜಿ ಅವರು ನಮ್ಮ ದಲಿತ ಸಮುದಾಯಕ್ಕೆ ಎರಡು ಕಣ್ಣುಗಳಿದ್ದಂಗೆ. ಪ್ರತಿಯೊಬ್ಬರು ಅವರಿಬ್ಬರ ಸೇವೆ ನಮಗೆ ಭಾಳಷ್ಟು ದೇಶಕ್ಕಾಗಿ ಕೊಡ್ಮಾಡಿರುವಂಥದ್ದು. ಅದಕ್ಕಾಗಿ ಏಪ್ರಿಲ್ 5ನೇ ತಾರೀಕು ಜಗಜೀವನ್ ರಾಮ್ಜಿ ಅವರ ಜಯಂತಿಯ ದಿನ ನಮ್ಮ ಮೊದಲನೇ ರಾತ್ರ ಆರಂಭ ಮಾಡಿ.